ಬಿಸಿ ಬಿಸಿಯಾದ ಅಕ್ಕಿ ರೊಟ್ಟಿ ಜೊತೆಗೆ ರುಚಿಯಾಗಿರುವಂತಹ ಚಟ್ನಿ ಇದ್ದರೆ ಎಲ್ಲರೂ ಚಪ್ರಿಸ್ಕೊಂಡು ತಿಂತೀವಿ ಅಲ್ವಾ? ನಮಸ್ಕಾರ ವೀಕ್ಷಕರೇ, ನಾನು Chaithra kannadathi ಪಾಕಶಾಲೆಗೆ ಸ್ವಾಗತ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನಾನಿವತ್ತು ಅಕ್ಕಿ ರೊಟ್ಟಿನ ತುಂಬ ಸುಲಭವಾಗಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಜೊತೆಗೆ ದೋಸೆಗೆ, ರೊಟ್ಟಿಗೆ ಹಾಗೂ ಚಪಾತಿಗೆ ಎಲ್ಲದಕ್ಕೂ ಒಂದು ಅಂತಹ ರುಚಿಯಾಗಿರುವಂತಹ ಒಂದು ಚಟ್ನಿ ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಒಂದು ಪಾತ್ರೆಗೆ ನೀರನ್ನು ಕುದೀಲಿಕ್ಕೆ ಇಟ್ಕೊಂಡಿದ್ದೀನಿ. 2 ಸೀಮೆ ಬದನೆಕಾಯಿ, ಒಂದೆರಡು ಟೊಮೆಟೊ ಹಾಗೂ ಒಂದು 8ರಿಂದ 10 ಹಸಿಮೆಣಸಿನ್ಕಾಯಿನೂ ಕೂಡ ತೊಗೊಂಡಿದ್ದೀನಿ. ಖಾರನ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಒಣಮೆಣ್ಸಿನ್ಕಾಯಿ ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ, ಇಲ್ಲ ಒಂದೆರಡು ಒಣಮೆಣ್ಸಿನ್ಕಾಯಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಈ ರೀತಿಯೂ ಕೂಡ ಹಾಕ್ಕೊಳ್ಬೋದು. ಚಟ್ನಿಗೆ ಟೊಮೆಟೊ ಹಣ್ಣಿಗಿಂತ ಕಾಯಿನ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ನನಗೆ ಸಿಗದೇ ಇರೋ ಕಾರಣ ನಾನು ಹಣ್ಣನ್ನೇ ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಟೊಮೆಟೊ ಕಾಯಿ ಸಿಕ್ಕರೆ ಅದನ್ನೇ ಹಾಕಿ, ತುಂಬಾ ರುಚಿಯಾಗಿರುತ್ತೆ ಚಟ್ನಿ. ಸೀಮೆ ಬದನೆಕಾಯಿ ತುಂಬ ಎಳೆಯದಾಗಿರೋದ್ರಿಂದ ನಾನು ಸಿಪ್ಪೆನ ತೆಗಿತಾ ಇಲ್ಲ, ಜೊತೆಗೆ ಬೀಜನೂ ಕೂಡ ತೆಗ್ದಿಲ್ಲ. ಬೀಜದಲ್ಲಿ ತುಂಬಾ ಆರೋಗ್ಯ ಅಂಶಗಳಿರೋದ್ರಿಂದ ಬೀಜನ ತೆಗಿದೇನೆ ಹಾಕ್ಕೊಳ್ತಾ ಇದ್ದೀನಿ. ಸೀಮೆ ಬದನೆಕಾಯಿ ಬಲ್ತಿದ್ರೆ ಬೀಜ ಸಿಪ್ಪೆ ಎರಡೂ ತೆಕ್ಕೊಳ್ಬೇಕಾಗುತ್ತೆ. ಸೀಮೆ ಬದನೆಕಾಯಿನ ದಪ್ಪ ದಪ್ಪದಾಗಿ ಹೆಚ್ಕೊಂಡಿದ್ದೀನಿ. ಟೊಮೆಟೊನ ಈ ರೀತಿ ಪ್ಲಸ್ ಮಾರ್ಕಲ್ಲಿ ತುದಿಯಲ್ಲಿ ಕಟ್ ಮಾಡಿಕೊಂಡು ಕುದೀತಾ ಇರುವಂತಹ ನೀರಿಗೆ ಹಾಕ್ಕೊಳ್ಳೋಣ. ಒಂದು 10 ನಿಮಿಷ ಬೇಯಿಸ್ಕೊಳ್ಳೋಣ. ಮುಕ್ಕಾಲು ಭಾಗ ಬೆಂದರೆ ಸಾಕಾಗುತ್ತೆ, ತುಂಬ ಬೇಯಿಸ್ಕೊಳ್ಳೋದು ಬೇಡ, ಚಟ್ನಿ ರುಚಿ ಕಮ್ಮಿ ಆಗುತ್ತೆ. ಒಂದು ತಟ್ಟೆನ ಮುಚ್ಚಿ ಬೇಯಿಸೋದ್ರಿಂದ ಯಾವುದೇ ತರಕಾರಿಗಳಾಗಲಿ ಬಹಳ ಬೇಗ ಬೇಯುತ್ತೆ. 3 ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣಗೆ ಉದ್ದಕ್ಕೆ ಹೆಚ್ಕೊಂಬಿಡೋಣ. ಈರುಳ್ಳಿನ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ ಚಟ್ನಿ. ಯಾವುದೇ ಅಡುಗೆ ತಿಂಡಿಗಳಾಗಲಿ ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಅಡುಗೆ ತಿಂಡಿಗಳು ತುಂಬಾ ರುಚಿಯಾಗಿರುತ್ತೆ ಅಲ್ವಾ? ಸಣ್ಣದಾಗಿ ಉದ್ದುಗೆ ಈರುಳ್ಳಿನ ಹೆಚ್ಕೊಂಡಿದ್ದಾಗಿದೆ. ಇನ್ನೊಂದು ಕಡೆ ಸೀಮೆ ಬದನೆಕಾಯಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ ಕೂಡ ಬೆಂದಿದೆ. ಈ ರೀತಿ ಒಂದು ಮುಕ್ಕಾಲು ಭಾಗದಷ್ಟು ಬೇಯಿಸ್ಕೊಂಡಿದ್ದಾಗಿದೆ. ಈಗ ಇದನ್ನು ನೀರನ್ನು ಸೋಸಿ ತಣಿಲಿಕ್ಕೆ ಇಟ್ಕೊಳ್ಳೋಣ. ತರಕಾರಿ ತಣಿಯೋ ಅಷ್ಟರಲ್ಲಿ ನಾವು ರೊಟ್ಟಿಗೂ ಸಹ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ. ನಾನಿಲ್ಲಿ 2 ಕಪ್ಪು ನೀರನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೀರು ಈ ರೀತಿ ಚೆನ್ನಾಗಿ ಕುದ ನಂತರನೇ ಹಿಟ್ಟನ್ನು ಹಾಕ್ಕೊಳ್ಬೇಕಾಗತ್ತೆ.
ಸುಮಾರು 2.5 ಕಪ್ಪಷ್ಟು ಹಿಟ್ಟನ್ನು ಹಾಕ್ಕೊಳ್ಬೇಕಾಗತ್ತೆ. ಹಿಟ್ಟನ್ನು ಹಾಕಿದ ತಕ್ಷಣವೇ ಗ್ಯಾಸನ್ನು ಆಫ್ ಮಾಡಿಕೊಂಡು ನಿಧಾನವಾಗಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟೇನೂ ಆಗೋದಿಲ್ಲ. 2 ಕಪ್ ನೀರಿಗೆ ಸುಮಾರು 2.5 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಕುದೀತಾ ಇರೋ ನೀರಿಗೆ ಹಿಟ್ಟನ್ನು ಹಾಕೋದ್ರಿಂದ ರೊಟ್ಟಿನ ಲಟ್ಟಿಸುವಾಗಲಿ ಅಥವಾ ತಟ್ಟುವಾಗಲಿ ರೊಟ್ಟಿ ಎಲ್ಲೂ ಕೂಡ ಹರಿಯೋದಿಲ್ಲ. ಸುಮಾರು 2.5 ಕಪ್ಪು ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ರೊಟ್ಟಿ ಹಿಟ್ಟು ಈ ಅದಕ್ಕೆ ರೆಡಿಯಾಗಿದೆ. ಸ್ವಲ್ಪನೂ ಕೂಡ ಗಂಟಾಗಿಲ್ಲ. ರೊಟ್ಟಿ ತಟ್ಟುವಾಗ ಲಟ್ಟಿಸುವಾಗ ಹರಿಬಾರ್ದು ಅಂದರೆ ನೀರು ಚೆನ್ನಾಗಿ ಕುದೀತಾ ಇರುವಾಗ ಮಾತ್ರನೇ ಹಿಟ್ಟನ್ನು ಹಾಕ್ಕೊಳ್ಬೇಕಾಗುತ್ತೆ. ಈ ಹದಕ್ಕೆ ರೊಟ್ಟಿ ಹಿಟ್ಟು ರೆಡಿಯಾಗಿದ್ದಾಗಿದೆ. ಇದು ತಣಿಯೋ ಅಷ್ಟರಲ್ಲಿ ನಾವು ಚಟ್ನಿನೂ ಕೂಡ ಮಾಡಿಟ್ಕೊಂಡ್ಬಿಡೋಣ. ತಣ್ಣದಿರುವಂತಹ ಸೀಮೆ ಬದನೆಕಾಯಿ, ಟೊಮೆಟೊ ಹಾಗೂ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ, ಸುಮಾರು 1 ಸ್ಪೂನಷ್ಟು. ಹಾಗೆ ಒಂದಿಡಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಮಿಕ್ಸಿ ಜಾರು ಒಂದೊಂದು ಸಾರಿ ವೀಲನ್ನು ಹಿಡ್ಕೊಂಡ್ಬಿಟ್ಟಿರುತ್ತೆ. ಬೇರೆ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಜಾರ್ಗಳನ್ನ ಒಂದೊಂದು ಸಾರಿ ಬಳಸದೆ ಇಟ್ಟಿದಾಗಲೂ ಕೂಡ ಈ ರೀತಿ ಆಗುತ್ತೆ. ನಾನು ಈ ಜಾರನ್ನು ತುಂಬ ಅಪರೂಪವಾಗಿ ಬಳಸ್ತಾ ಇದ್ದೆ. ಲೋಡು ಜಾಸ್ತಿ ಇದ್ದಾಗ ಮಾತ್ರನೇ ಅದನ್ನು ಬಳಸ್ತಾ ಇದ್ದೆ. ಇವತ್ತು ಅದು ಹಿಡ್ಕೊಂಬಿಟ್ಟಿದೆ. ಬೇರೆ ಜಾರ್ಗೆ ಹಾಕ್ಕೊಂಡು ಚಟ್ನಿನ ರುಬ್ಕೊಳ್ತಾ ಇದ್ದೀನಿ. ಈ ರೀತಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಒಗ್ಗರಣೆನ ಮಾಡೋಣ. ತುಂಬಾ ರುಚಿಯಾಗಿರುತ್ತೆ ಒಗ್ಗರಣೆನ ಹಾಕೋದ್ರಿಂದ. ಹಾಗೇನೂ ಕೂಡ ತಿನ್ಬೋದು. ಒಗ್ಗರಣೆ ಹಾಕಿದ್ರೆ ಇನ್ನೂ ರುಚಿಯಾಗಿರುತ್ತೆ. ಒಂದು ಬಾಣಲೆನ ತಗೊಂಡಿದ್ದೀನಿ. ಅದಕ್ಕೆ ಒಗ್ಗರಣೆಗೆ ತಕ್ಕಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಈ ಚಟ್ನಿ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಚಪಾತಿ, ಅನ್ನ, ಮುದ್ದೆ, ರೊಟ್ಟಿ, ದೋಸೆ ಯಾವುದಕ್ಕೆ ಬೇಕಾದರೂ ಹೊಂದುವಂತಹ ಚಟ್ನಿ, ಅಷ್ಟು ರುಚಿಯಾಗಿರುತ್ತೆ. ಎಣ್ಣೆ ಬಿಸಿಯಾದ ನಂತರ 1 ಸ್ಪೂನಷ್ಟು ಸಾಸಿವೆ, ಒಂದೆರಡರಿಂದ 3 ಸ್ಪೂನಷ್ಟು ಕಡಲೆಬೇಳೆ, ಒಂದು 4 ಒಣಮೆಣ್ಸಿನ್ಕಾಯಿ, ಒಂದೆರಡು ಗರಿ ಕರಿಬೇವನ್ನ ಹಾಕ್ಕೊಂಡು ಒಗ್ಗರಣೆನ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಚೆನ್ನಾಗಿ ಕೆಂಪುಗಾಗೋ ತನಕ ಹುರ್ಕೊಂಡ ನಂತರ ಇದಕ್ಕೆ ಹೆಚ್ಕೊಂಡಿರುವಂತಹ 3 ಮೀಡಿಯಮ್ ಸೈಜ್ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಕೆಂಪುಗಾಗೋ ತನಕ ಒಗ್ಗರಣೆನ ಮಾಡ್ಕೊಳ್ಳೋಣ. ಅದರಿಂದ ಚಟ್ನಿ ತುಂಬಾ ರುಚಿಯಾಗಿರುತ್ತೆ. ಈರುಳ್ಳಿ ಈ ರೀತಿ ಚೆನ್ನಾಗಿ ಕೆಂಪುಗಾಗೋ ತನಕ ಒಗ್ಗರಣೆನ ಮಾಡ್ಕೊಂಡ ನಂತರ ಇದಕ್ಕೆ ನುಣ್ಣಗೆ ರುಬ್ಕೊಂಡಿರುವಂತಹ ಚಟ್ನಿಯನ್ನು ಹಾಕ್ಕೊಳ್ಳೋಣ.
ಈ ಚಟ್ನಿನ ತಿನ್ನುವಾಗ ಬಾಯಿಗೆ ಸಿಗುವಂತಹ ಕಡಲೆಬೇಳೆ ತುಂಬಾ ರುಚಿನ ಕೊಡುತ್ತೆ. ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕ್ಲೀನ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೀರನ್ನು ಸೇರಿಸೋದು ಬೇಡ. ಒಂದೆರಡರಿಂದ ಮೂರು ಕುದಿ ಚೆನ್ನಾಗಿ ಕುದಿಸ್ಕೊಳ್ಬೇಕಾಗತ್ತೆ. ಒಂದೆರಡು ಇಡೀ ತೆಂಗಿನಕಾಯಿ ತುರಿನ ಹಾಕ್ಕೊಳ್ಳೋಣ. ತೆಂಗಿನಕಾಯಿ ತುರಿ ತುಂಬಾ ರುಚಿನ ಕೊಡುತ್ತೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ಳೋಣ. ಉಪ್ಪನ್ನ ಬೇಯಲಿಕ್ಕೆ ಹಾಕೋದ್ಕಿಂತ ಈ ರೀತಿ ಚಟ್ನಿನ ಒಗ್ಗರಣೆ ಮಾಡ್ಕೊಂಡ ನಂತರ ಉಪ್ಪನ್ನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಒಂದೆರಡು ಮೂರು ಕುದಿ ಕುದಿಸಿ ಇಟ್ಕೊಂಡ್ರೆ 2-3 ದಿವಸ ಹಾಗೆ ಇಟ್ಟು ತಿನ್ಬೋದು, ಕೆಡೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಈ ಚಟ್ನಿ. ಚಟ್ನಿನ ಕುದಿಸ್ಕೊಂಡಿದ್ದಾಗಿದೆ. ಸ್ಟವ್ನ ಆಫ್ ಮಾಡಿ ಚಟ್ನಿನ ಎತ್ತಿಟ್ಬಿಡೋಣ. ಈಗ ರೊಟ್ಟಿನೂ ಕೂಡ ತಟ್ಕೊಳ್ಳೋಣ. ಅಕ್ಕಿ ಹಿಟ್ಟು ಕೂಡ ಚೆನ್ನಾಗಿ ತಣ್ಣದಿದೆ. ತವಾ ಬಿಸಿ ಆಗ್ಲಿಕ್ಕೆ ಇಟ್ಕೊಂಡು ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ಅಕ್ಕಿ ಹಿಟ್ಟನ್ನು ತುಂಬಾ ತಣಿಸ್ಕೊಳ್ಳೋದು ಬೇಡ, ಸ್ವಲ್ಪನಾದರೂ ಬೆಚ್ಚಗಿರುವಾಗ ಅಕ್ಕಿ ಹಿಟ್ಟನ್ನು ನಾದ್ಕೊಂಡ್ರೆ ತುಂಬ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ರೊಟ್ಟಿನೂ ಕೂಡ ತುಂಬಾ ಗರಿ ಗರಿಯಾಗಿ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಈ ರೀತಿ ಅಕ್ಕಿ ಹಿಟ್ಟನ್ನು ನಾದ್ಕೊಂಡಿದ್ದಾಗಿದೆ. ಅಕ್ಕಿ ಹಿಟ್ಟು ಈ ರೀತಿ ಸಾಫ್ಟಾಗಿ ಈ ಅದಕ್ಕೆ ಇದೆ. ಒಂದು ಬಟ್ಲುಗೆ ನೀರನ್ನು ಹಾಕ್ಕೊಳ್ಳೋಣ. ಒಂದು ಬಟ್ಟೆನೂ ಕೂಡ ಹಾಕ್ಕೊಂಡಿದ್ದೀನಿ. ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಅಕ್ಕಿ ಹಿಟ್ಟನ್ನು ತಗೊಂಡು ಈ ರೀತಿ ಬಿಲ್ಲೆನ ಮಾಡ್ಕೊಳ್ಳೋಣ. ನಾನು ಒಂದು ಮೀಡಿಯಮ್ ಸೈಜಾಗಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ರೀತಿ ಬಿಲ್ಲೆ ಮಾಡ್ಕೊಂಡ ನಂತರ ಅಕ್ಕಿ ಹಿಟ್ಟನ್ನು ಉದುರಿಸ್ಕೊಂಡು ತಟ್ಕೊಳ್ಳೋಣ. ನಾನು ಒಂದು ತಟ್ಬಿಟ್ಟು ತೋರಿಸ್ತೀನಿ, ನಂತರ ಒಂದು ಲಟ್ಸಿ ತೋರಿಸ್ತೀನಿ. ನಿಮಗೆ ತಟ್ಟಲಿಕ್ಕೆ ಸುಲಭ ಅನ್ಸಿದ್ರೆ ತಟ್ಕೋಬೋದು, ಇಲ್ಲ ಲಟ್ಟಿಸ್ಲಿಕ್ಕೆ ಸುಲಭ ಅಂದರೆ ಲಟ್ಟಿಸ್ಕೊಳ್ಳಬೋದು. ಯಾವ ರೀತಿ ಸುಲಭ ಅನಿಸುತ್ತೋ ಆ ರೀತಿ ಮಾಡ್ಕೊಳ್ಬೋದು ರೊಟ್ಟಿನ. ತುಂಬ ತೆಳುವಾಗಿ ನಾನು ರೊಟ್ಟಿನ ತಟ್ಕೊಂಡಿದ್ದೀನಿ. ಕುದೀತಾ ಇರೋ ನೀರಿಗೆ ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದ ಈ ರೀತಿ ತಟ್ಟುವಾಗ ಅಡೆಯಲ್ಲಿ ರೊಟ್ಟಿ ಕಟ್ಟಾಗೋದಿಲ್ಲ. ಸೈಡ್ಗಳಲ್ಲಿ ರೊಟ್ಟಿ ಕಟ್ಟಾದರೆ ರೊಟ್ಟಿ ಚಂದ ಅನಿಸಲ್ಲ ಅಲ್ವಾ? ಈ ರೀತಿ ಗೋಲಾಕಾರಕ್ಕೆ ರೊಟ್ಟಿ ಬಂದರೆ ಎಷ್ಟು ಚಂದ ಅನಿಸುತ್ತೆ ಅಲ್ವಾ? ಈ ರೀತಿ ತೆಳುವಾಗಿ ರೊಟ್ಟಿನ ತಟ್ಕೊಂಡಿದ್ದಾಗಿದೆ. ಸ್ವಲ್ಪನೂ ಕೂಡ ಎಲ್ಲೂ ರೊಟ್ಟಿ ಹರಿದಿಲ್ಲ. ತವಾ ಚೆನ್ನಾಗಿ ಬಿಸಿಯಾಗಿದೆ. ತಟ್ಟಿರುವಂತಹ ಭಾಗನ ಕೆಳಗೆ ಮಾಡಿ ರೊಟ್ಟಿನ ಹಾಕ್ಕೊಳ್ಬೇಕಾಗುತ್ತೆ ತವಾ ಮೇಲೆ. ತಟ್ಟಿರೋ ಭಾಗನ ತವಾ ಮೇಲೆ ತಳ ಮಾಡಿ ಹಾಕೋದ್ರಿಂದ ರೊಟ್ಟಿ ತುಂಬ ಚೆನ್ನಾಗಿ ಉಬ್ಬುತ್ತೆ, ಹಾಗೆ ಎಲ್ಲೂ ಕೂಡ ಕಟ್ಟಾಗ್ದಿರ ರೊಟ್ಟಿನ ಚೆನ್ನಾಗಿ ಮಗ್ಚಾಕೊಳ್ಬೋದು. ಇನ್ನೊಂದು ಮೀಡಿಯಮ್ ಸೈಜ್ ಬಿಲ್ಲೆನ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಲಟ್ಸಿ ತೋರಿಸ್ತೀನಿ. ರೊಟ್ಟಿನ ನಾನು ಯಾವಾಗಲೂ ತಟ್ಲಿಕ್ಕೆ ಹೋಗಲ್ಲ, ಲಟ್ಟಿಸ್ತೀನಿ. ತುಂಬ ಬೇಗನೂ ಕೂಡ ಆಗುತ್ತೆ, ಸುಲಭನೂ ಕೂಡ.
ಇವಾಗಿನ ಕಾಲಕ್ಕೆ ಯಾರಿಗೂ ಅಷ್ಟು ತಾಳ್ಮೆನೂ ಇರಲ್ಲ, ಟೈಮು ಇರೋದಿಲ್ಲ ಅಲ್ವಾ. ಲಟಣ್ಗೆಯಲ್ಲಿ ತುಂಬ ಚೆನ್ನಾಗಿ ಗೋಲಾಕಾರಕ್ಕೆ ಲಟ್ಟಿಸ್ಕೊಳ್ಬೋದು. ಒಂದು ಅರ್ಧ ಲಟ್ಟಿಸ್ಕೊಂಡ ನಂತರ ರೊಟ್ಟಿನ ಅಡೆಯಲ್ಲಿ ಈ ರೀತಿ ಸರಿ ಮಾಡ್ಕೊಳ್ತಾ ಮತ್ತೆ ಲಟ್ಟಿಸ್ಕೊಳ್ಬೇಕಾಗುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ ಲಟ್ಟಿಸ್ಕೊಂಡ್ರೂ ಕೂಡ. ಎಷ್ಟು ಬೇಕೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಬೋದು. ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಬೇಕು ಅನ್ಸಿದ್ರೆ ಉದುರಿಸ್ಕೊಳ್ತಾ ಈ ರೀತಿ ರೊಟ್ಟಿನ ಲಟ್ಟಿಸ್ಕೊಳ್ಬೇಕಾಗುತ್ತೆ. ನೋಡಿದ್ರೆಲ್ಲ ಸ್ವಲ್ಪನೂ ಕೂಡ ಎಲ್ಲಿನೂ ಕಟ್ಟಾಗೋದಿಲ್ಲ, ಅಷ್ಟು ಚೆನ್ನಾಗಿ ರೊಟ್ಟಿ ಗೋಲಾಕಾರಕ್ಕೆ ಬರುತ್ತೆ. ನಾನು ತೋರಿಸಿರೋ ಥರ ಹಿಟ್ಟನ್ನು ಕುದಿಯೋ ನೀರಿಗೆ ಹಾಕಿ ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಈ ರೀತಿ ತೆಳುವಾಗಿ ಎಷ್ಟು ಲಟ್ಟಿಸ್ಕೊಂಡ್ರು ತಟ್ಟಿದ್ರು ಕೂಡ ಎಲ್ಲೂ ಕೂಡ ಕಟ್ಟಾಗೋದಿಲ್ಲ. ತವಾ ಮೇಲೆ ರೊಟ್ಟಿನ ಹಾಕಿದ್ದೆ, ಅದಕ್ಕೆ ಮೇಲ್ಭಾಗಕ್ಕೆ ನೀರನ್ನು ಸವರ್ಕೊಂಡು ಮಗ್ಚಾಕೊಳ್ಳೋಣ. ಒಂದೆರಡು ನಿಮಿಷ ಬಿಟ್ಟು ಈ ರೀತಿ ನೀರನ್ನು ಸವರಿ ಮಗ್ಚಾಕೊಂಡ ನಂತರ ಮತ್ತೆ ಒಂದೆರಡು ನಿಮಿಷ ಬೇಯಿಸ್ಕೊಂಡು ಮತ್ತೆ ಮಗ್ಚಾಕೊಂಡು ಬಟ್ಟೆನಲ್ಲಿ ಈ ರೀತಿ ಒತ್ತಿದ್ರೆ ರೊಟ್ಟಿ ತುಂಬ ಚೆನ್ನಾಗಿ ಉಬ್ಬಿ ಗರಿ ಗರಿಯಾಗಿ ಒಳಗಡೆ ತುಂಬ ಸಾಫ್ಟಾಗಿ ರೊಟ್ಟಿ ರೆಡಿಯಾಗುತ್ತೆ. ನೋಡಿದ್ರಲ್ಲ ರೊಟ್ಟಿ ಮಾಡೋದು ಎಷ್ಟು ಸುಲಭ ಅಂತ, ಎಷ್ಟು ಗರಿ ಗರಿಯಾಗಿ ಸಾಫ್ಟಾಗಿ ರೊಟ್ಟಿ ರೆಡಿಯಾಗಿದೆ ಅಲ್ವಾ. ತುಂಬ ಕಡೆ ರೊಟ್ಟಿನ ಬಳ್ದು ಕೂಡ ಮಾಡ್ತಾರೆ, ನಾವು ಯಾವಾಗಲೂ ತಟ್ಬಿಟ್ಟು ಮಾಡ್ತೀವಿ. ನಮ್ಮ ಕಡೆ ಎಲ್ಲ ರೊಟ್ಟಿನ ತಟ್ಟೆ ಮಾಡೋದು, ಒಂದೊಂದು ಕಡೆ ಬಳಿತಾರೆ ಕೂಡ, ಅದು ಕೂಡ ರುಚಿ ತುಂಬಾ ಚೆನ್ನಾಗಿರುತ್ತೆ, ತುಂಬ ಬೇಗನೂ ಕೂಡ ಆಗುತ್ತೆ ಅಲ್ವಾ. ಅವರವರ ಅಭ್ಯಾಸ ಅವ್ರಿಗಿದ್ದೇ ಇರುತ್ತೆ ಅಲ್ವಾ. ನಿಮ್ಮ ಕಡೆ ಹೇಗೆ ಮಾಡ್ತೀರಾ ರೊಟ್ಟಿನ, ತಟ್ತೀರಾ ಇಲ್ಲ ಬಳಿತೀರಾ ಅಂತ ನನಗೂ ಕೂಡ ತಿಳಿಸಿ. ಎಲ್ಲ ರೊಟ್ಟಿಗಳ್ನೂ ಕೂಡ ನಾನು ಲಟ್ಟಿಸ್ಕೊಂಡು ಬೇಯಿಸ್ಕೊಂಡಿದ್ದಾಗಿದೆ. ಈ ರೀತಿ ರೊಟ್ಟಿ ಮಾಡೋದ್ರಿಂದ ಎಷ್ಟು ರೊಟ್ಟಿ ಮಾಡಿದ್ರೂ ಕೂಡ ಬೇಜಾರು ಅನಿಸೋದಿಲ್ಲ, ತುಂಬ ಬೇಗನೂ ಆಗುತ್ತೆ, ಸುಲಭನೂ ಕೂಡ ಅಲ್ವಾ. ಒಂದು ಸೈಡ್ ಈ ರೀತಿ ನೀರನ್ನು ಸವರೋದ್ರಿಂದ ರೊಟ್ಟಿ ಹಸಿ ಹಸಿ ಅನಿಸೋದಿಲ್ಲ, ತುಂಬ ಚೆನ್ನಾಗಿ ರೊಟ್ಟಿ ಬೇಯುತ್ತೆ. ಒಂದು ಕಡೆ ನೀರನ್ನು ಸವರೋದ್ರಿಂದ ಎಲ್ಲ ರೊಟ್ಟಿನೂ ತಟ್ಟಿ ರೆಡಿ ಮಾಡ್ಕೊಂಡಿದ್ದಾಗಿದೆ. ನೀವು ಕೂಡ ಒಮ್ಮೆ ಈ ರೀತಿ ಅಕ್ಕಿ ರೊಟ್ಟಿನ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಅಕ್ಕಿ ರೊಟ್ಟಿನ ಯಾರೆಲ್ಲ ಮಾಡ್ತೀರಾ ನನಗೂ ಕೂಡ ಕಾಮೆಂಟ್ನಲ್ಲಿ ತಿಳಿಸಿ. ರುಚಿಯಾಗಿ ಚಟ್ಪಟ ಅನ್ನೋಂಗೆ ಸೀಮೆ ಬದನೆಕಾಯಿ ಚಟ್ನಿ ಜೊತೆಗೆ ಗರಿ ಗರಿಯಾಗಿರೋ ಅಕ್ಕಿ ರೊಟ್ಟಿ, ಸ್ವಲ್ಪ ತುಪ್ಪದ ಜೊತೆ ಅಕ್ಕಿ ರೊಟ್ಟಿನ ಮುರ್ಕೊಂಡು ಚಟ್ನಿ ಜೊತೆ ತಿಂತಾಯಿದ್ರೆ ಹೇಗಿರುತ್ತೆ ಅಲ್ವಾ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you so much for watching.